ಈ ಚುನಾವಣೆ ನಡೆದಿತ್ತು. ಅದು ಆಗಿ ಆಗಿ ಮೊನ್ನೆ ಬಂದು ಈಗ ರಿಸಲ್ಟ್ ಬಂದಿದೆ. ಟ್ರಂಪ್ ಅವರು ಅಮೇರಿಕದ ಅಧ್ಯಕ್ಷರಾಗಿ ಭಾಳ ದಿವಸ ಆದ ನಂತರ, ಇದಕ್ಕಿಂತ ಮೊದಲು ಇವನ್ ಚುನಾವಣೆ ನಡೆದಿದ್ದು, ಈಗ ರಿಸಲ್ಟ್ ಬಂದಿದೆ. ಅಷ್ಟು ದೊಡ್ಡದು. ಅದಕ್ಕೆ ನಾನು ಅವ್ರ ಬಗ್ಗೆ ಏನನ್ನು ಹೇಳಿದೆ. ಒಂದು ಮಾತು, ರುದ್ರಪ್ಪ ಲಮಾಣಿಯವರು ಭಾಳ ಬಡ ಕುಟುಂಬದಲ್ಲಿ ಹುಟ್ಟಿ ಬಂದಿದ್ರು ಅಂತ ನಮ್ಮ ಸೋಮಣ್ಣವ್ರು ಹೇಳಿದರು. ಈ 99ರಾಗ ನೀನು MLA ಆದಮೇಲೆ ಅವನು ಹೆಂಗೆ ಬಡವ ಆಗ್ತಾನ ಅಂತ ಹೇಳಿ. ಅದು ಸರಿ, ನಾನು ಬಡ ಕುಟುಂಬದಿಂದ ಬಂದವನು, ಬಡವ್ರ ಮಗ. ಅದರ ದರ್ಶನ್ನು ನಮ್ಮ ಆನಂದಣ್ಣ ಗಡ್ಡದೇವ್ರ ಮಠರವ್ರು ಹೇಳಿದರು, ದರ್ಶನ್ ಬಡವರ ಮಗ ಅಲ್ಲ ಅನ್ನೋದನ್ನು ಅವರೇ ಹೇಳಿಬಿಟ್ರೆ, ನಾನೇನು ಹೇಳಕ್ಕೆ ಹೋಗೋದಿಲ್ಲ. ಆದರೆ ಜನ ಪ್ರೀತಿಯಿಂದ ಅವನ ಅಭಿಮಾನಿಗಳೆಲ್ಲರೂ ಸೇರಿ ಭಾಳಷ್ಟು ಮತಗಳ ಅಂತರದಿಂದ ಅವನ್ನ ಆಯ್ಕೆ ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸುತ್ತಾ, ನೀವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ನೋಡಬೇಕು, ಹಾಡುಗಳನ್ನು ಕೇಳಬೇಕು. ಶಿವನ ಸ್ವರೂಪದಲ್ಲಿರುವ ಪರಮ ಪೂಜ್ಯ ಗುರುಗಳು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದಾರೆ. ಅವರ ಆಶೀರ್ವಚನವನ್ನು ಕೇಳೋಣ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಮೇಲಿದೆ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.